ಅವ್ರು ಹೇಳಲೇಬೇಕಲ್ಲ ಈಗ ಸೈಟ್ ವಾಪಸ್ಸು ಕೊಟ್ಟರೆ ತಪ್ಪೇನಿದೆ ಅದರಲ್ಲಿ ಅವರೇನಾಗಿದೆ ಈಗ ಇವತ್ತು ಮುಖ್ಯಮಂತ್ರಿಯವರು ಸಾಹೇಬರು ಪ್ರೆಸ್ಟೇಜು ಆನರ್ ಭಾಳ ಇಂಪಾರ್ಟೆಂಟು ಆ ಕಾರಣಕ್ಕಾಗಿ ಅವರು ಕೊಟ್ಟಿರ್ತಕ್ಕಂಥದ್ದು ಸೊ ಹಂಗಾಗಿ ಅದನ್ನು ಕೂಡ ಟರ್ನು ಒಂದು ಆನರ್ಕೋಸ್ಕರ ಒಂದು ಪ್ರೆಸ್ಟೇಜ್ಗೋಸ್ಕರ ಮಾಡಿರ್ತಕ್ಕಂಥದ್ದು ಕೆಲಸನೂ ಅದನ್ನು ಕೂಡ ಅವರು ಒಂದು ಟರ್ನ್ ಅಂತ ಹೇಳಿದ್ರೆ ಅದಕ್ಕೆ ಏನು ಹೇಳೋಕ್ಕೆ ಬರಲ್ಲ ಈಗ ಸೈಟ್ ಕೊಟ್ಟಿದ್ದೀವಿ ವಾಪಸ್ಸು ಸೊ ಸೈಟ್ ಕೊಟ್ಟಿದ್ದು ಅವ್ರು ತಾನೇ ಬಿ ಜೆ ಪಿರು ತಾನೇ ಸೈಟ್ ಕೊಟ್ಟಿರೋರು ಸೈಟ್ ಯಾರು ಕೊಟ್ಟಿದ್ದು ಬಸವ ಬೊಮ್ಮಾಯಿ ಸರ್ಕಾರ ಬಿ ಜೆ ಪಿ ಸರ್ಕಾರ ಇದ್ದಾಗ ಸೈಟ್ ಕೊಟ್ಟಿರ್ತಕ್ಕಂಥ ಸೈಟ್ ವಾಪಸ್ ಕೊಟ್ಟಿವಿ ಅದಕ್ಕೇನು ತಪ್ಪೇನಿದೆ ಸೈಟ್ ಕೊಡಬಾರಂತೆ ಏನು ರೂಲ್ಸ್ ಇದೆಯಾ ವಾಪಸ್ಸು ಸೈಟ್ ಕೊಡಬಾರಂತ ಏನು ವಾಪಸ್ ರೂಲ್ಸ್ ಇದೆಯೇನು ರ ಕಾನೂನಲ್ಲಿ ಕೊಟ್ಟಿದ್ರಿ ರೀ ಯಾವಾಗನ ಕೊಡ್ತೀವಿ ಮುಂಚೆನೇ ಕೊಟ್ಟು ಅಲ್ರಿ ಯಾವಾಗ ಕೊಟ್ಟರೆ ಅದಕ್ಕೇನು ಕಾನೂನು ಇದೆಯಾ ಸುಮ್ಮನೆ ಯಾಕೆ ಕೇಳ್ತೀರಿ ಇವ್ರು ಹೇಳ್ದೆಲ್ಲ ಕೊಡ್ಬೇಕು ಸಿ ಒತ್ತಡಕ್ಕೆ ಅವಸರ ಕೊಟ್ಟಿರ್ತಕ್ಕಂಥದ್ದು ಯಾಕಂದ್ರೆ ಇವತ್ತು ಪೃಸ್ಟೇಜ್ ಇಶ್ಯೂ ಆಗಿದೆ ಪಾಪ ಅವರಿಗೆ ಆ ಎಮ್ಮ ನಾನು ಕಳೆದ ನಲ್ವತ್ತು ವರ್ಷದಿಂದ ಆ ಎಮ್ಮ ನಾನು ಭಾಳ ಹತ್ರ ನೋಡಿದ್ದೀನಿ ಏನು ಆ ಯಾವತ್ತೂ ಸಾರ್ವಜನಿಕ ಜೀವನದಲ್ಲಿ ಒಂದು ಹೊರಗೆ ಬಂದು ಅವ್ರೇನು ಮಾಡಿದ್ರು ಕೂಡಲ್ಲ ಇವತ್ತು ಅವ್ರಿಗೆ ಈ ಪರಿಸ್ಥಿತಿ ಎನ್ಕ್ವೈರಿಗಳು ಆಗ್ತಕ್ಕಂಥದ್ದು ಲೋಕಾಯುಕ್ತ ಮಾಡ್ತಕ್ಕಂಥದ್ದು ಗಿಡಿ ಆಗ್ತಕ್ಕಂಥದ್ದು ಕ್ರಮ ವಾಪಸ್ ಬರುತ್ತೆ ಕರ್ಮ ವಾಪಸ್ ಬರುತ್ತೆ ನಾನೇನು ಅವರು ಪರವಾಗಿ ಮಾತಾಡ್ತಕ್ಕಂಥದ್ದಲ್ಲ ಕಾನೂನುಬದ್ಧವಾಗಿ ಒಬ್ಬ ಅಣ್ಣ ಒಬ್ಬ ತಂಗಿ ಕೊಟ್ಟಿರ್ತಕ್ಕಂಥ ಗಿಫ್ಟ್ ಇಡೋದು ಅಷ್ಟೇ ತಾನೇ ಇರೋದು ಅದಕ್ಕೆ ಅವರು ಎಲಿಜಿಬಲ್ ಅಂತ ಅಂಥೇಳಿ ಅಲ್ಲಿರ್ತಕ್ಕಂಥ ಮೂಡೋದವರು ಅವರು ಅಕ್ವೈರ್ ಆಗಿರಲ್ಲ ಅದು ಮೂಡೋದವ್ರು ಅಕ್ವೈರ್ ಮಾಡಿರ್ತಕ್ಕಂಥದ್ದು ಎನ್ಕ್ರೋಚ್ಮೆಂಟ್ ಮಾಡಿರ್ತಕ್ಕಂಥದ್ದು ಎನ್ಕ್ರೋಚ್ಮೆಂಟ್ ಆಗಿರ್ ಆಗಿರ್ತದಕ್ಕೆ ಅವ್ರು ಸೈಟ್ ಕೊಟ್ಟಿರ್ತಕ್ಕಂಥದ್ದು ಅದಕ್ಕೆ ಬಿ ಜೆ ಪಿ ಅವರೇ ಸೈಟ್ ಕೊಟ್ಟು ಇವತ್ತು ಇಡಿ ಇಡಿ ತರಬೇಕಂದ್ರೆ ಎಲ್ಲಿ ವ್ಯವಹಾರ ಇದೆ ರೀ ಅವ್ಯವಹಾರ ಎಲ್ಲಿದೆ ಅಲ್ಲಿ ದುಡ್ಡಿನ ವ್ಯವಹಾರ ಎಲ್ಲಿದೆ ಇಡಿ ಬರ್ಬೇಕಂದ್ರೆ ಏನು ಕಾರಣ ಇಡಿ ಬರ್ಬೇಕಂದ್ರೆ ಏನು ಕಾರಣ ಅಂದರೆ ಇವತ್ತು ಎಲೆಕ್ ಎಲೆಕ್ಟ್ರಾಲ್ ಬಾಂಡಲ್ಲಿ ಎಂಟುವರೆ ಸಾವಿರ ಕೋಟಿ ಹಗರಣ ಆಗಿದೆ ಅಲ್ಲಿ ಇಡಿ ಹೋಗೋದು ಬೇಡ ಅಲ್ಲಿ ಇಡಿ ಹೋಗ್ಬೇಕಲ್ಲ ಅಲ್ಲಿ ಅಲ್ಲಿ ಯಾಕೆ ಹೋಗೋಲ್ಲ ಇಡಿ ಯಾಕೆ ಇಡೀ ಹೋಗ್ಬಾರ್ದು ನೀವು ಕೇಳಬೇಕಲ್ಲ ಅಲ್ಲರಿ ನೀವು ಕೇಳಿರಿ ಬಿ ಜೆ ಪಿ ಅವ್ರಿಗೆ ಹೋಗಿ ಸುಮೋಟಾಗಿ ಯಾಕೆ ಅವ್ರದ್ದೇ ಸರ್ಕಾರ ಇದೆ ಎಲ್ಲರಿಗೆ ಅರೆಸ್ಟ್ ಮಾಡಬೇಕಾದ್ರೂ ವಾರೆಂಟ್ ಕಳಿಸ್ಬೇಕಿಲ್ಲ ಮತ್ತು ಯಾಕೆ ಮಾಡಬಾರ್ದು ನೀವು ಕೇಳಲ್ವ ಬಿ ಹೋಗಿ ಎಲೆಕ್ಟ್ರಾಲ್ ಬಾಂಡಲ್ಲಿ ಎಂಟೂವರೆ ಸಾವಿರ ಕೋಟಿ ಅವ್ಯವಹಾರ ಆಗಿದೆ ಅಂತೇಳಿ ಸುಪ್ರೀಂ ಕೋರ್ಟ್ ಹೇಳಿದೆ ಮತ್ತು ಬಿ ಜೆ ಪಿರಿಗೆ ಕೇಳಿರಿ ಯಾವ ನೈತಿಕತೆ ಮೇಲೆ ಅವ್ರು ಹೋಗಿ ಇವತ್ತು ನಮಗೆ ಇಡಿ ಮೇಲೆ ಇವತ್ತು ಪ್ರ ಇಡಿಯನ್ನು ಯೂಸ್ ಮಾಡಿ ಇವತ್ತು ಮುಖ್ಯಮಂತ್ರಿ ರಾಜೀನಾಮೆ ಕೇಳ್ತಾರಲ್ಲ ನೀವು ಹೋಗಿ ಬಿ ಜೆ ಪಿರಿಗೆ ಕೇಳಿ ಇವತ್ತು ಇಪ್ಪತ್ತೊಂಬತ್ತು ಜನ ಕ್ಯಾಬಿನೆಟ್ಲಿರ್ತಕ್ಕಂಥ ಕೇಂದ್ರ ಸರ್ಕಾರ ಇರ್ತಕ್ಕಂಥ ಕ್ಯಾಬಿನೆಟ್ ಸಚಿವರುಗಳು ಅವ್ರ ಮೇಲೆ ಕ್ರಿಮಿನಲ್ ಇದೆ ಮರ್ಡ್ರ್ ಕೇಸ್ ಇದೆ ರೇಪ್ ಕೇಸ್ ಇದೆ ಅವ್ರು ಬಹಳ ರಾಜೀನಾಮೆ ಕೊಡೋದು ಕುಮಾರಸ್ವಾಮಿ ಅವ್ರ ಮೇಲೆ ಕೇಸಲ್ವಾ ಇವಾಗ ಅವ್ರು ಬೇಡ ರಾಜೀನಾಮೆ ಕೊಡೋದು ಪದೇ ಪದೇ ಬಂದು ಸಿದ್ದರಾಮಯ್ಯ ರಾಜೀನಾಮೆ ಕೊಡ್ಬೇಕಂತ ಯಾಕೆ ಹೇಳ್ತೀರಿ ನೀವು ಯಾಕೆ ಕೇಳ್ತೀರಿ ಆ ಪ್ರಶ್ನೆ ನಮಗೆ ರೇ ಅವ್ರದ್ದು ಅಧಿಕಾರ ಐತೆ ಅಲ್ಲಿ ಅದು ತೋಣ ಕೇಳ್ರಿ ಫಸ್ಟು ಅಂದರೆ ಅವರು ಒಪ್ಕೊಂತಾರಾ ಕಾನೂನು ಬಾರಿ ಅಂತ ಒಪ್ಕೊಂತಾರಲ್ಲ ಜೋಶಿ ಅವರು ಕಾನೂನು ಬಾರ್ಯಂತ ಒಪ್ಕೊಂಡ್ರೆ ಮತ್ತೆ ಎಲ್ಲರಿಗೂ ಅರೆಸ್ಟ್ ಮಾಡಿ ಕೇಳ್ರಿ ಫಸ್ಟ್ ಅವರು ಪಾರ್ಟಿ ಪಾರ್ಟಿನ ಅರೆಸ್ಟ್ ಆಗ್ಬೇಕಲ್ಲ ಸಿಕ್ಸ್ಟಿ ಪರ್ಸೆಂಟ್ ಡೊನೇಷನ್ ಅವರು ತಾನೇ ಸಿಕ್ಕಿರೋದು ಇವ್ರು ಮಾಡಿರ್ತಕ್ಕಂಥ ತಾನೇ ಇದು ಫ್ರಾಡ್ ಯಾರು ಮಾಡಿರೋದು ಇದು ಮತ್ತೆ ಇದಕ್ಕೆ ಬೇಡ ಮಾತಾಡೋದು ಜೋಶಿ ಸಾಹೇಬರು ಅವ್ರಿಗೆ ಕೇಳಿ ಮಾಡ್ರಿ ರೀ ಅವಾಗ ಒತ್ತಾಡಿ ಮಾಡಿರೋದಕ್ಕೂ ಕಾರಣ ಕೂಡ ಇದೆ ಲೋಕಾಯುಕ್ತ ಎಕ್ಕಡೆ ಒಂದು ಸೈಡ್ ಇರಬೇಕಲ್ಲಪ್ಪ ನೀವು ಏನು ಒಳ್ಳೆ ಅವರು ಸಂತೋಷ್ ಅವರಿಗೆ ಲೋಕಾಯುಕ್ತ ಸಂತೋಷ್ ಹೆಗಡೆ ಅವರಿಗೆ ಮಾಡಿರ್ತಕ್ಕಂಥದ್ದು ಯಾರು ಯಡಿಯೂರಪ್ಪನವ್ರೆ ಅದರಲ್ಲಿ ಮೈನಿಂಗ್ ಕೇಸ್ನಲ್ಲಿ ಇವರು ಇನ್ವಾಲ್ವ್ ಇದ್ದಾರೆ ಅಂತೇಳಿ ಚಾರ್ಜ್ ಶೀಟ್ ಆಗಿತ್ತು ಅದು ಆಯಿತಾ ಏನಾಗಿತ್ತು ಗೌರವರಿಂದ ತಂದಿರೋದು ಯಾಕೆ ಗೌರವರ್ ಯಾಕೆ ಮತ್ತು ಗೌರವರ್ ಹತ್ರ ನಾಲ್ಕು ಕೇಸ್ ಇದ್ವಲ್ಲ ಅದು ಯಾಕೆ ಮಾಡಲಿಲ್ಲ ಆಮೇಲೆ ಬರೀ ಹದಿನೈದು ಹದಿನಾಲ್ಕು ಸೀಟಿಗೆ ಯಾಕೆ ನೂರ ಇಪ್ಪತ್ತೈದು ಸೀಟಿಗೆ ಯಾಕೆ ಮಾಡ್ತಾ ಇಲ್ಲ ಅಂದರೆ ನೂರು ಇಪ್ಪತ್ತೈದು ಸಟ್ ಪಡೆದಾರಲ್ಲ ಕಾನೂನು ಪ್ರಕಾರ ಪಡೆದಿದ್ದಾರೆ ಅಂದರೆ ಅವ್ರ ಎರಡು ನೋಡ್ರಿ ನೋಡಿರಿ ಇದ್ರಾಗ ರಾಜಕೀಯ ಕುತಂತ್ರ ಐತೆ ಅದಕ್ಕೆ ಕೊಡ್ತಕ್ಕಂಥ ಅವಶ್ಯಕತೆನೇ ಇಲ್ಲ ಯಾಕೆ ಕೊಡಬೇಕು ನಾವು